ವಿಪಕ್ಷ ನಾಯಕನ ಹುದ್ದೆಗೆ ಆರ್ ಅಶೋಕ್ ಅವರು ಅಯೋಗ್ಯ, ಈ ಹೇಳಿಕೆಯನ್ನು ಕೊಟ್ಟಿರೋದು pramod muthalik ಅವರು. ಉಡುಪಿಯಲ್ಲಿ ಮಾತನಾಡಿರುವಂತಹ pramod muthalik ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ವಿರುದ್ಧ ಹರಿಹಾಯ್ದಿದ್ದಾರೆ. ಹಿಂದೂ ಕಾರ್ಯಕರ್ತರ ಮೇಲೆ ಗೂಂಡಾ ಆಕ್ಟ್ ಹಾಕಿದ್ದೆ ಆರ್ ಅಶೋಕ್. ಕಾಂಗ್ರೆಸ್ ಯಾವತ್ತೂ ಹಿಂದೂ ಕಾರ್ಯಕರ್ತರ ಮೇಲೆ ಗೂಂಡಾ ಆಕ್ಟ್ ಹಾಕಿಲ್ಲ. ಕಾಂಗ್ರೆಸ್ನ ಮೇಲೆ pramod muthalik ಅವರಿಗೆ ಒಲವು ಬಂದಂತೆ ಕಾಣ್ತಾ ಇದೆ. ಈಗ ಹಿಂದೂ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ ಕೂಡ ಗೂಂಡಾ ಆಕ್ಟ್ ಹಾಕಿದೆ. ಮಂಗಳೂರು ಪಬ್ ದಾಳಿ ನಡೆದಿದ್ದು ಶ್ರೀರಾಮ ಸೇನೆ ಕಾರ್ಯಕರ್ತರಿಂದ. ಆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಯಾವುದೇ ಗೂಂಡಾ ಕಾಯ್ದೆ ಹಾಕಲಿಲ್ಲ. ಹಿಂದೂ ಕಾರ್ಯಕರ್ತರ ಮೇಲೆ ಗೂಂಡಾ ಆಕ್ಟ್ ಪ್ರಥಮ ಬಾರಿಗೆ ಹಾಕಿದವರೇ ಆರ್ ಅಶೋಕ್ ಅವರು. ಕಾಂಗ್ರೆಸ್ನವರು ಯಾವತ್ತೂ ಹಿಂದೂ ಕಾರ್ಯಕರ್ತರ ಮೇಲೆ ಗೂಂಡಾ ಆಕ್ಟ್ ಹಾಕಿಲ್ಲ. ಈ ವಿಚಾರವನ್ನ ನಾನೇ ಆರ್ ಅಶೋಕ್ ಅವರಿಗೆ ಹೇಳಿದ್ದೆ. ಅಶೋಕ್ ನಂತರ ಕಾಂಗ್ರೆಸ್ನವರು ಕೂಡ ಗೂಂಡಾ ಆಕ್ಟ್ ಕಾಯ್ದೆ ಹಾಕಿದ್ದಾರೆ. ಇದು ಹಿಂದೂ ಕಾರ್ಯಕರ್ತರಿಗೆ ಆರ್ ಅಶೋಕ್ ಅವರು ಕೊಟ್ಟ ಕೊಡುಗೆ.
ಪ್ರಾರಂಭ.
ನಾನು ಹೋಮ್ ಮಿನಿಸ್ಟರ್ ಇದ್ದಾಗ ಬಜರಂಗ ದಳದವ್ರ ಮೇಲೆ ಗುಂಡಾ ಆಕ್ಟ್ ಹಾಕಿದ್ದೆ 2009ರಲ್ಲಿ ಪಬ್ ಘಟನೆ ಅಂತನ್ನುವಂಥದ್ದು ಹೇಳಿಕೆಯನ್ನು ಕೊಟ್ಟರು. ಪಬ್ ಘಟನೆ ನಡೆದಿದ್ದು ಶ್ರೀರಾಮ ಸೇನೆಯ ಸಂಘಟನೆಯ ಕಾರ್ಯಕರ್ತರಿಂದ. ಸೊ ಅವಾಗ ಆ ಸಮಯದಲ್ಲಿ ಯಾವುದೇ ರೀತಿಯ ಗುಂಡಾ ಆಕ್ಟ್ ಹಾಕಿಲ್ಲ. ಆದರೆ ಆರ್ ಅಶೋಕ್ ಅವರು ಹಿಂದೂಗಳ ಮೇಲೆ, ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆಕ್ಟ್ ಪ್ರಾರಂಭ ಮಾಡಿದ್ದೇ ಆರ್ ಅಶೋಕ್ ಅವರು ಹೋಮ್ ಮಿನಿಸ್ಟರ್ ಇದ್ದಾಗ. ನಾನೇ ಸ್ವತಃ ಅವ್ರಿಗೆ ಹೇಳಿದ್ದೆ, ಕಾಂಗ್ರೆಸ್ನವರು ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆಕ್ಟ್ ಹಾಕಿಲ್ಲ, ಇದೊಂದು ಹೊಸ ಪ್ರತೀತಿ ಪ್ರಾರಂಭ ಮಾಡಬೇಡಿ ಅಂತ ಹೇಳಿದ್ರೂ ಕೂಡ ಅವರು ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ, ಬೆಳಗಾವಿಯ ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆಕ್ಟ್ ಹಾಕಿಲ್ಲ. ಅಲ್ಲಿಂದ ಇವತ್ತಿನ ತನಕ ಕಾಂಗ್ರೆಸ್ನವರು ಇವತ್ತು ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆಕ್ಟ್ ಅನ್ನು ಹಾಕ್ತಾ ಇದ್ದಾರೆ, ರೌಡಿ ಶೀಟರ್ ಓಪನ್ ಮಾಡ್ತಾ ಇದ್ದಾರೆ. ಇದು ಅಶೋಕ್ ಅವರ ಕೊಡುಗೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಇದಷ್ಟೇ ಅಲ್ಲ, ಅವರು ಹೋಮ್ ಮಿನಿಸ್ಟರ್ ಇದ್ದಂತ ಸಮಯದಲ್ಲಿ PFIನ ಸಾಕಷ್ಟು ಕಡೆ ಗಲಾಟೆ ಆದಂತ ಸಮಯದಲ್ಲಿ ಕೇಂದ್ರಕ್ಕೆ ಒಂದೇ ಒಂದು ಪತ್ರವೂ ಕೂಡ ಬರೀಲಾರ್ದಂತ ಆರ್ ಅಶೋಕ್ ಅವರು. ಇನ್ನೊಂದು ಘಟನೆಯನ್ನು ತಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಆರ್ ಅಶೋಕ್ ಅವರು ಮತ್ತು ಜಮೀರ್ ಅಹಮದ್ ಇಬ್ಬರು ಮಿಲಾಪಿ ಜೊತೆ ಜೋಡಿದ್ದಾರೆ ಅಂತ ಹೇಳ್ತೀನಿ ನಾನು, ಪಾರ್ಟ್ನರ್ ಇದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಯಾಕೆ ಅಂತಂದ್ರೆ ಚಾಮರಾಜಪೇಟೆಯ ಮೈದಾನದಲ್ಲಿ ಗಣೇಶನ ಪ್ರತಿಷ್ಠಾಪನೆಗೆ ಅವಕಾಶ ಮಾಡಿ ಕೊಡದೇ ಇರೋದಕ್ಕೆ ಇದೇ ಆರ್ ಅಶೋಕ್ ಅವರ ಕಾರಣಕರ್ತರು ಅಂತ ಹೇಳ್ತೀನಿ ನಾನು. ಸರಿಯಾಗಿ ವಾದ ಮಂಡನೆ ಮಾಡದೆ, ಸರಿಯಾಗಿ ಅವಕಾಶವನ್ನು ಕೊಡದೆ ಹಿಂದೂ ಸಂಘಟನೆಗಳ ಮೇಲೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.